ಡೋರ್ ಹಾಕ್ಲಾ?
ತಡಿ, ಅಲ್ಲೇ ಇರು ನೀನು.
ಡೋರ್ ಹಾಕ್ಲಾ ಏನಂದೆ?
ಹ್ಞೂ, ಹಾಕು.
ಹಾಯ್ ಎಲ್ರಿಗೂ, welcome to my YouTube channel. ನಾನಿವತ್ತು ಹೆಡ್ ಮಸಾಜ್ನ ಮಾಡಿಸ್ಕೋತಾ ಇದ್ದೀನಿ. ಅಂದರೆ ರೆಗ್ಯುಲರಾಗಿ ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ರು. ಇವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಅವರು ಕೂಡ ತುಂಬ ಬ್ಯುಸಿಯಾಗಿ ನನಗೆ ಮಸಾಜ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಇವತ್ತು ಮನೇಲಿದ್ದೀನಿ, ನಾನು ಆಯಿಲ್ ಮಸಾಜ್ ಮಾಡ್ತೀನಿ ಅಂದರು. ಸೊ ಎಣ್ಣೆ, ಕೊಬ್ಬರಿ ಎಣ್ಣೆ ಕಮ್ಮಿ ಇರೋದ್ರಿಂದ ಹರ್ಬ್ಸ್ದು ಖಾಲಿಯಾಗಿತ್ತು. ಸೊ ಹಾಗೆ ಹರ್ಬ್ಸ್ ಖಾಲಿಯಾಗಿದೆ ಅಂತ ಹೇಳಿದ್ದಕ್ಕೆ ಆ ಎಣ್ಣೆ ಎಷ್ಟಿದೆ ಅಷ್ಟರಲ್ಲೇ ನಾನೇ ರೆಡಿ ಮಾಡಿಬಿಟ್ಟು ಹಚ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಇವತ್ತು ಹರ್ಬ್ಸ್ನೆಲ್ಲ ಹಾಕ್ಬಿಟ್ಟು ಎಣ್ಣೆನ ರೆಡಿ ಮಾಡ್ಕೊಂಡು ನನಗೆ ಆಯಿಲ್ ಮಸಾಜ್ ಮಾಡ್ತಿದ್ದಾರೆ. ಸೊ ಆ ಹರ್ಬ್ಸ್ನ ರೆಡಿ ಮಾಡಿರೋದು ಹೇಗೆ ಅಂತ ಹೇಳ್ಬಿಟ್ಟು ವೀಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಸೊ ಅವರು ಅದಕ್ಕೆ ಯಾವ ಹರ್ಬ್ಸ್ನ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ, ನಾನು ಹೇಳಿದ್ದೀನಿ ಅಷ್ಟೇ. ಸೊ ಅವರು ನೋಡ್ಕೊಂಡಿದ್ದಾರಲ್ವ ಲಾಸ್ಟ್ ಟೈಮ್ನೆಲ್ಲ ಮಾಡಿರೋದಲ್ಲ, ಪ್ರತಿದಿನ ಇರುತ್ತಲ್ವ ನಮ್ಮ ಮನೇಲಿ. ಸೊ ಹಾಗಾಗಿ ಅದನ್ನೇ ಹಾಕ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟೇ ಆಯಿಲ್ ಇತ್ತು. ಸೊ ಅಷ್ಟು ಆಯಿಲ್ನ ಅವರು ರೆಡಿ ಮಾಡ್ಕೊಂಡು ಇವತ್ತು ನನಗೆ ಮಸಾಜ್ ಮಾಡ್ತಿದ್ದಾರೆ. ಸೊ ನನಗೆ ತುಂಬ ಲೆಂತಿ ಇರೋದ್ರಿಂದ ನಿಜವಾಗ್ಲೂ ಯಾವಾಗಲೂ ಅವರೇ ಹೆಡ್ ಮಸಾಜ್ ಮಾಡ್ತಿದ್ದು, ಅಂದರೆ ಆಯಿಲ್ ಹಾಕ್ತಾ ಇದ್ದಿದ್ದು. ಸೊ ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು ಹಚ್ಕೊಳ್ಳೋಕ್ಕೆ. ಸೊ ಹಾಗಾಗಿ ನಾನು ಟೂ ಡೇಸಿಂದ ಹಾಕಿರಲಿಲ್ಲ. ಸೊ ಹಾಗಾಗಿ ಅವರೇ ನಾನೇ ಹಾಕ್ತೀನಿ ಇವತ್ತು ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಹಾಕ್ತಿದ್ದಾರೆ. ತುಂಬ ಖುಷಿ ಅವ್ರಿಗೆ. ನಾನು ಹೇರ್ ಕಟ್ ಮಾಡಬೇಕು ಅಂದರೆ ಅವ್ರ ಪರ್ಮಿಷನ್ ಕೇಳಬೇಕು, ಯಾಕಂದರೆ ಅವ್ರಿಗೆ ಹೇರ್ಸ್ ನನ್ನ ಲಾಂಗ್ ಹೇರ್ಸ್ ಇರೋದು ನೋಡಿ ತುಂಬ ಲೈಕ್ ಮಾಡ್ತಾರೆ. ಸೊ ಅವ್ರು ಹೇಳ್ತಾರೆ, ನೀವು ಎಲ್ಲರೂ ಇದೇ ಥರ ಎಣ್ಣೆ ಮಸಾಜ್ ಮಾಡಿಸ್ಕೊಳ್ಳಿ, ಹೆಡ್ ಮಸಾಜ್ ಮಾಡಿಸ್ಕೊಳ್ಳಿ, ಅವಾಗ ಉದ್ದ ಕೂದಲು ಬರುತ್ತೆ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ದಾರೆ. ಸೊ ನನಗೆ ಈ ಕೂ ನಾ ಈ ಕೂದಲು ಬೆಳೆಯೋಕ್ಕೆ ನಾನೇ ಕಾರಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಷ್ಟು ಚೆನ್ನಾಗಿ ನಾನು ಹೆಡ್ ಮಸಾಜ್ ಮಾಡ್ತೀನಿ, ಆರೈಕೆ ಮಾಡ್ತೀನಿ, ಅದಕ್ಕೆ ಇಷ್ಟು ಚೆನ್ನಾಗಿದೆ ಹೇರ್ಸ್ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಸೊ ಯಾಕೆ ವಾಯ್ಸ್ ಡೈರೆಕ್ಟ್ ಕೊಡ್ತಾ ಇಲ್ಲ ಅಂದರೆ ಅಲ್ಲಿ ಫ್ಯಾನ್ ಸೌಂಡ್ ಸಿಕ್ಕಾಪಟ್ಟೆ ಇದೆ. ಸೊ ಹಾಗಾಗಿ ಡೈರೆಕ್ಟ್ ವಾಯ್ಸ್ ಮೆಸೇಜ್ ಬೇಡ ಅಂತ ಹೇಳ್ಬಿಟ್ಟು ವಾಯ್ಸ್ನ ನಾನು ಲೆಸ್ ಮಾಡಿಬಿಟ್ಟು ನಾನು ಈಚೆಯಿಂದ ವಾಯ್ಸ್ ಮೆಸೇಜ್ ಕೊಡ್ತಾಯಿದ್ದೀನಿ. ಹಾಗೆ ಮತ್ತು ಏನಪ್ಪ ಅಂತಂದರೆ ಈ ಹೆಡ್ಗೆ ಈ ಥರ ಬೇರೆಯವ್ರು ಹಚ್ಚೋದ್ರಿಂದ ತುಂಬ ಹಾಯ್ ಅನಿಸುತ್ತೆ. ಯಾವಾಗಲೂ ನಾವೇ ಹಚ್ಕೋತಾ ಇರ್ತೀವಿ, ನಮ್ಗೆ ಅಷ್ಟು ಕಂಫರ್ಟಬಲ್ ಫೀಲ್ ಆಗೋಲ್ಲ. ಸೊ ಈಗ ಯಾರಾದರೂ ಈ ಥರ ಹೆಡ್ ಮಸಾಜ್ ಮಾಡಿದಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಹಾಯ್ ಅನಿಸುತ್ತೆ ಅಂದರೆ ಅದು ಹಚ್ಕೊಂಡಾಗ ಮಜಾನೇ ಬೇರೆ ಇರುತ್ತೆ. ತುಂಬ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಈ ಥರ ನೀಟಾಗಿ ಮಸಾಜ್ ಮಾಡ್ಕೊಂಡು ಕೆರೆಸ್ಕೊಂಡಾಗ ಅದೇನಾಗುತ್ತೆ ಅಂದರೆ ಡ್ಯಾಂಡ್ರಫ್ ಇದ್ದರೆ ಅಥವಾ ಏನಾದರೂ ಅಂದರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಡ್ರೈ ಆಗಿರುತ್ತಲ್ಲ ಸ್ಕಿನ್ನು, ಆ ಸ್ಕಾಲ್ಪಿಗೆ ಆಯಿಲ್ ಹಾಕ್ಬಿಟ್ಟು ಆ ಥರ ಇದು ಮಾಡಿ ಮಸಾಜ್ ಮಾಡಿ ತಲೆ ಸ್ನಾನ ಮಾಡಿದರೆ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗೋಕ್ಕೆ ಮೋಟಿವ್ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ತಲೆ ಹೆಡ್ ಮಸಾಜ್ ಮಾಡಿಸ್ಕೋಬೇಕು. ಸ್ಕಾಲ್ಪಿಗೆ ಲೈಟಾಗಿ ಮಸಾಜ್ ಕೊಟ್ಟಾಗ ಹಾಯ್ ಅಂತ ಅನಿಸುತ್ತೆ, ಹಾಗೆ ತುಂಬ ಹೇರ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು.
ಹಾಗೆ ಕೇಳ್ತಾ ಇದ್ರಿ, ಸಿಸ್ಟರ್ ಪ್ಲೀಸ್ ಆಯಿಲ್ ಮಸಾಜ್ ಬೇರೆಯವ್ರ ಹತ್ರ ಮಾಡಿಸ್ಕೊಳ್ಳಿ, ಆವಾಗ ಆ ಥರ ವೀಡಿಯೋ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ನಿಮ್ಮ ಇದ್ರ ಮೇ ಮೇರೆಗೆ ಈ ವಿಡಿಯೋ. ಹಾಗೆ ಮತ್ತು ಏನಪ್ಪ ಅಂದರೆ ನಿಜವಾಗ್ಲೂ ರೆಗ್ಯುಲರಾಗಿ ನಮ್ಮ ಮನೆಯವರೇ ಆಯಿಲ್ ಆಯಿಲ್ ಮಸಾಜ್ ಮಾಡೋದು. ಮತ್ತು ಏನು ಅಂದರೆ ಇವಾಗ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಸೊ ಅವ್ರು ಬರೋದು ನೈಟ್ ಆಗ್ತಿತ್ತು, ನನ್ನ ಕೈಲಿ ಆಗ್ತಾಯಿರಲಿಲ್ಲ. ಸೊ ಅವರು ಬ್ಯುಸಿ ಆಗ್ತಾಯಿದ್ರು. ಸೊ ಹಾಗಾಗಿ ನಾನೇ ಅಪ್ಲೈ ಮಾಡ್ತಿದ್ದೆ. ತುಂಬ ದಿನಗಳ ಮೇಲೆ ನಾನು ಈ ಥರ ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ನನಗೂ ತುಂಬ ಹಾಯ್ ಅನ್ನಿಸ್ತದೆ. ಪ್ರೆಗ್ನೆಂಟ್ ಇರೋದ್ರಿಂದ ನನಗೂ ಹಚ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಿರತ್ತು. ಸೊ ಇವಾಗ ಕಟ್ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಯಾವಾಗ ಅಂತ ಗೊತ್ತಿಲ್ಲ. ಸೊ ಡೆಲಿವರಿಗೂ ಬಿಫೋರ್ ಸ್ವಲ್ಪ ಕಟ್ ಮಾಡಿಸ್ಬೇಕು ಹೇರ್ನ ಅಂತ, ಯಾಕೆಂದರೆ ಆಮೇಲೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಮತ್ತೆ ಬೆಳೆಯುತ್ತಲ್ವ. ಸೊ ಹಾಗಾಗಿ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿವಿ. ಇವಾಗ ಆಯಿಲ್ ಮಸಾಜ್ ಆಯಿತು. ಇವಾಗ ಪುಟಪ್ ಮಾಡ್ತಿದ್ದಾರೆ ಅವರೇ, ಅವ್ರಿಗೆ ಹೆಂಗೆ ಬರುತ್ತೋ ಹಂಗೆ ಕಟ್ತಾಯಿದ್ರೆ ನೋಡಿ ಎಷ್ಟು ನೀಟಾಗಿ ಕಟ್ತವ್ರೆ ಅಂತ. ಸೊ ಆಯಿತು, ಇವಾಗ ಕಟ್ಟಿದ್ದಾಯಿತು. ಕ್ಲಿಪ್ ಅಲ್ಲೇ ಎಲ್ಲೋ ಇದೆ, ಹುಡುಕ್ತಾ ಇದ್ದಾರೆ ಅನಿಸುತ್ತೆ. ನೋಡಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೀವು ಈ ಥರ ಆಯಿಲ್ ಮಸಾಜನ್ನ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಈಗ ನೆಕ್ಸ್ಟ್ ವೀಡಿಯೋ ಬರುತ್ತೆ ನೋಡಿ, ಯಾವ ಥರ ಆಯಿಲ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಕೊಕೊನಟ್ ಆಯಿಲ್ ಸ್ವಲ್ಪ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅದು ಒಬ್ಬ ನಾನು ಒಬ್ಳಿಗೆ ಸಾಕಾಗುತ್ತೆ. ಸೊ ಅಷ್ಟಕ್ಕಿನ್ನ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಅವರೇ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇವಾಗ ಅದಕ್ಕೆ ರೋಸ್ಮೆರಿ ಹಾಕ್ತಾಯಿದ್ದಾರೆ. ರೋಸ್ಮೆರಿ ಒಂದು ಸ್ಪೂನ್ ಹಾಕ್ತಾಯಿದ್ದಾರೆ. ಮತ್ತು ಅದರಲ್ಲಿ ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಯಾಕೆಂದರೆ ಆಯಿಲ್ ಸ್ವಲ್ಪ ಇದೆ ಅಲ್ವ. ಸೊ ಹಾಗಾಗಿ ಸೊ ಸ್ವಲ್ಪ ಹಾಕ್ಬಿಟ್ಟು ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಇದು ಕರಿ ಜೀರಿಗೆ, ಹಾಗೆ ಲವಂಚ ಬೇರು ಮತ್ತು ಕರಿಬೇವು ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಹಚ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಮಾಡಿಡಬೇಕು, ಇವಾಗ ಕೊಕೊನಟ್ ಆಯಿಲ್ ತಂದು ಮಾಡಬೇಕಲ್ವ. ಸೊ ಹಾಗಾಗಿ ಇವಾಗ ಹಚ್ಚಿಲ್ಲ ತಲೆಗೆ ಹೆಡ್ ಮಸಾಜ್ ಮಾಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇಷ್ಟನ್ನೇ ಅವರೇ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇಷ್ಟು ಹಾಕ್ಬಿಟ್ಟು ಇವಾಗ ಅದನ್ನ ಬಾಯ್ಲ್ ಮಾಡೋಕ್ಕೆ ತೊಗೊಂಡೋಗ್ಬೇಕು. ಸೊ ನೋಡಿ ತೋರಿಸ್ಬಿಟ್ಟು ಹಾಕ್ತಿದ್ದಾರೆ. ಅದು ಕರಿಬೇವಿನ ಸೊಪ್ಪು ಹಸಿದಿಲ್ಲ, ಒಣಗಿರೋದನ್ನ ನಾವು ಅದನ್ನು ಡ್ರೈ ಮಾಡಿ ಒಂದು ಕವರ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಚೆನ್ನಾಗಿರುತ್ತೆ ಅದು. ಆ್ಯಕ್ಚುಲಿ ಡ್ರೈ ಮಾಡಿದ್ರೆ ಜಾಸ್ತಿ ಯೂಸ್ ಮಾಡೋದು, ಡ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಅದನ್ನ ತೊಗೊಂಡೋಗಿ ಬಾಯ್ಲ್ ಮಾಡಬೇಕು. ಇದು ಲಾಸ್ಟ್ ಟೈಮ್ ಮಾಡಿರೋ ವೀಡಿಯೋ, ನಾನು ಹಾಕಿ ಮಾಡಿರೋ ಆಯಿಲ್ ರೆಡಿ ಮಾಡಿರೋ ವೀಡಿಯೋ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಬೇಕು ಅಂದರೆ ಹೋಗಿ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ವೀಡಿಯೋಸ್ ಇದ್ದಾವೆ, ಪ್ಲೀಸ್ ವಿಸಿಟ್ ಮಾಡಿ ಒಂದು ಸಾರಿ ನೋಡಿ. ನಿಮಗೆ ಹೇರ್ಗೆ ಏನೇನು ಸಂಬಂಧಪಟ್ಟಿರೋ ವೀಡಿಯೋಸ್ ಎಲ್ಲ ನನ್ನ ಯೂಟ್ಯೂಬಲ್ಲಿ ಸಿಗುತ್ತೆ. ಇಷ್ಟೇ ಈ ಆಯಿಲ್ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.